ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಶುಭ ಶುಕ್ರವಾರ, ಶುಭ ಶುಕ್ರವಾರ ಇಂಗ್ಲೀಷ್ನಲ್ಲಿ ನಾವು ಗುಡ್ ಫ್ರೈಡೇ ಅಂತ ಕರಿತೇವೆ, ರೈಟ್? Good Friday, right. ಹಾಗಾದರೆ ಈ ಒಂದು ಗುಡ್ ಫ್ರೈಡೇ ಕುರಿತು 10 ಸಾಲಿನ ಮಾಹಿತಿ ತಿಳಿತಾ ಹೋಗೋಣ. ಈ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದರೆ ಪ್ರತಿಯೊಬ್ಬರೂ ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ, ಇನ್ನೊಬ್ಬರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ನೋಡಿ, ಶುಭ ಶುಕ್ರವಾರವು, ಶುಭ ಶುಕ್ರವಾರವು, ಶುಭ ಶುಕ್ರವಾರವು ಕ್ರಿಶ್ಚಿಯನ್ನರಿಗೆ, ಕ್ರಿಶ್ಚಿಯನ್ನರಿಗೆ, ಕ್ರಿಶ್ಚಿಯನ್ನರಿಗೆ ಪವಿತ್ರ ಹಬ್ಬ, ಕ್ರಿಶ್ಚಿಯನ್ನರಿಗೆ ಪವಿತ್ರ ಹಬ್ಬ. ಮತ್ತೊಮ್ಮೆ ನೋಡಿ, ಶುಭ ಶುಕ್ರವಾರವು ಕ್ರಿಶ್ಚಿಯನ್ನರಿಗೆ ಪವಿತ್ರ ಹಬ್ಬ. ಎರಡನೇ ಪಾಯಿಂಟ್ ನೋಡಿ, ಶುಭ ಶುಕ್ರವಾರದಂದು, ಶುಭ ಶುಕ್ರವಾರದಂದು ಏಸು ಕ್ರಿಸ್ತರನ್ನು, ಏಸು ಕ್ರಿಸ್ತರನ್ನು, ಏಸು ಕ್ರಿಸ್ತರನ್ನು ಸಿಲುಬೆಗೇರಿಸಿದ ದಿನವಾಗಿದೆ, ಸಿಲುಬೆಗೇರಿಸಿದ ದಿನವಾಗಿದೆ. ಓಕೆನಾ, ದಿನವಾಗಿದೆ. ಮೂರನೇ ಪಾಯಿಂಟ್ ನೋಡಿ, ಶುಭ ಶುಕ್ರವಾರದ, ಶುಭ ಶುಕ್ರವಾರದ ದಿನದಂದೇ, ದಿನದಂದೇ ಏಸು ಕ್ರಿಸ್ತರ, ಏಸು ಕ್ರಿಸ್ತರ, ಏಸು ಕ್ರಿಸ್ತರ ಮರಣದ ದಿನವಾಗಿದೆ, ಮರಣದ ದಿನವಾಗಿದೆ. ಮತ್ತೊಮ್ಮೆ ನೋಡಿ, ಶುಭ ಶುಕ್ರವಾರದ ದಿನದಂದೇ ಏಸು ಕ್ರಿಸ್ತರ ಮರಣದ ದಿನವಾಗಿದೆ. ನಾಲ್ಕನೇ ಪಾಯಿಂಟ್, ಎರಡು ದಿನಗಳ ಬಳಿಕ, ಎರಡು ದಿನಗಳ ಬಳಿಕ ಏಸು ಪ್ರಭು, ಏಸು ಪ್ರಭು ಮರುಜನ್ಮ ಪಡೆದು, ಮರುಜನ್ಮ ಪಡೆದು ಪುನರುತ್ಥಾನ, ಪುನರುತ್ಥಾನ ಪಡೆದುಕೊಳ್ಳುತ್ತಾರೆ. ಮತ್ತೊಮ್ಮೆ ನೋಡಿ, ಎರಡು ದಿನಗಳ ಬಳಿಕ ಏಸು ಪ್ರಭು, ಎರಡು ದಿನಗಳ ಬಳಿಕ ಯೇಸು ಪ್ರಭು ಮರುಜನ್ಮ ಪಡೆದು ಪುನರುತ್ಥಾನ ಪಡೆದುಕೊಳ್ಳುತ್ತಾರೆ. ಅದೇ ಪುನರ್ಜನ್ಮ ಪಡೆದುಕೊಳ್ತಾರೆ ಅಂತಕ್ಕಂಥ ಅರ್ಥ ಅದಕ್ಕೆ. ಓಕೆ, ಐದನೇ ಪಾಯಿಂಟ್ ನೋಡಿ, ಪುನರುತ್ಥಾನ ಪಡೆದ ದಿನವನ್ನು, ಪುನರುತ್ಥಾನ ಪಡೆದ ದಿನವನ್ನು ಈಸ್ಟರ್ ಭಾನುವಾರ ಎಂದು ಆಚರಿಸಲಾಗುತ್ತದೆ. ಶುಕ್ರವಾರ ಅವರು ಮರಣಿಸ್ತಾರೆ, 2 ದಿನ ನಂತರ ಮತ್ತೆ ಬದುಕ್ತಾರೆ. ಅದಕ್ಕೆ ನಾವು ಯಾವತ್ತು ಶುಕ್ರವಾರ ಅಂದರೆ ಶನಿವಾರ ಆಯ್ತು, ಎರಡನೇ ದಿನ ಬದುಕ್ತಾರೆ, ಅದಕ್ಕೆ ಈಸ್ಟರ್ ಭಾನುವಾರ ಅಂತ ಕರಿತೇವೆ. ಓಕೆನಾ? ಮತ್ತೊಮ್ಮೆ ನೋಡಿ, ಐದನೇ ಪಾಯಿಂಟ್, ಪುನರುತ್ಥಾನ ಪಡೆದ ದಿನವನ್ನು ಈಸ್ಟರ್ ಭಾನುವಾರ ಎಂದು ಆಚರಿಸಲಾಗುತ್ತದೆ. ಆರನೇ ಪಾಯಿಂಟ್ ನೋಡಿ, ಈ ದಿನ ಜನರು ಚರ್ಚ್ಗಳಿಗೆ ಹೋಗಿ ಪ್ರಾರ್ಥನೆ ಸಲ್ಲಿಸುತ್ತಾರೆ, ಪ್ರಾರ್ಥನೆ ಸಲ್ಲಿಸುತ್ತಾರೆ. ಓಕೆ, ಪ್ರಾರ್ಥನೆ ಸಲ್ಲಿಸುತ್ತಾರೆ. ಅಂತ ನೋಡಿ, ಏಳನೇ ಪಾಯಿಂಟ್ ನೋಡಿ, ಈ ದಿನ ಚರ್ಚುಗಳಲ್ಲಿ ಗಂಟೆಯನ್ನು ಬಾರಿಸುವುದಿಲ್ಲ. ಮತ್ತೊಮ್ಮೆ ನೋಡಿ, ಈ ದಿನ ಚರ್ಚುಗಳಲ್ಲಿ ಗಂಟೆಗಳನ್ನು ಬಾರಿಸುವುದಿಲ್ಲ. ಎಂಟನೇ ಪಾಯಿಂಟ್ ನೋಡಿ, ಕ್ರಿಶ್ಚಿಯನ್ನರು ಬೈಬಲನ್ನು ಓದಿ, ಕ್ರಿಶ್ಚಿಯನ್ನರು ಬೈಬಲನ್ನು ಓದಿ ಏಸು ಕ್ರಿಸ್ತರ ತ್ಯಾಗವನ್ನು ಸ್ಮರಿಸುತ್ತಾರೆ, ತ್ಯಾಗವನ್ನು ಸ್ಮರಿಸುತ್ತಾರೆ. ಮತ್ತು ನೋಡಿ, ಕ್ರಿಶ್ಚಿಯನ್ನರು ಬೈಬಲನ್ನು ಓದಿ ಏಸು ಕ್ರಿಸ್ತರ ತ್ಯಾಗವನ್ನು ಸ್ಮರಿಸುತ್ತಾರೆ. ಅಂತ ಒಂಬತ್ತನೇ ಪಾಯಿಂಟ್ ನೋಡಿ, ಈ ದಿನ ಕೆಲವರು ಉಪವಾಸವನ್ನು ಆಚರಿಸುತ್ತಾರೆ, ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಸಿಹಿ ತಿನಿಸು ತಯಾರಿಸಿ ಹಂಚುತ್ತಾರೆ. ಮತ್ತು ನೋಡಿ, ಈ ದಿನ ಕೆಲವರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಸಿಹಿ ತಿನಿಸು ತಯಾರಿಸಿ ಹಂಚುತ್ತಾರೆ. 10ನೇ ಪಾಯಿಂಟ್, ಕೊನೆಯ ಪಾಯಿಂಟ್ ನೋಡಿ, ತ್ಯಾಗ ಮತ್ತು ನೋವನ್ನು ಸಂಕೇತಿಸುವ ಇದು ಕ್ರಿಶ್ಚಿಯನ್ನರಿಗೆ ಪವಿತ್ರ ದಿನವಾಗಿದೆ. ಮತ್ತೊಮ್ಮೆ ನೋಡಿ, ತ್ಯಾಗ ಮತ್ತು ನೋವನ್ನು ಸಂಕೇತಿಸುವ ಇದು ಕ್ರಿಶ್ಚಿಯನ್ನರಿಗೆ ಪವಿತ್ರ ದಿನವಾಗಿದೆ. ಓಕೆನಾ? ಓಕೆ, ಈ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಶೇರ್ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching.